ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ನ 95% ಹೆಚ್ಚಿನ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅಂತ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಮುಖ್ಯವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತ ವಿಷಯ ಇದಾಗಿದೆ. chitfund ಅಥವಾ ಚೀಟಿ ಹಾಕೋದು. ಬಹಳಷ್ಟು ಜನಕ್ಕೆ ಇದರ ಬಗ್ಗೆ ಮಾಹಿತಿಗಳು ಇರುತ್ತೆ. ನಿಮ್ಮ ಕುಟುಂಬದಲ್ಲೇ ಯಾರೊಬ್ರು ಚೀಟಿನ ಹಾಕಿರ್ತಾರೆ, ಅಥವಾ ಹಿರಿಯರಿದ್ರೆ, ಹಿರಿಯ ನಾಗರಿಕರು ಯಾರಿದ್ರೆ ಅವರನ್ನ ಕೂಡ ನೀವು ಕೇಳಿದ್ರೆ ಹೇಳ್ತಾರೆ ಚೀಟಿ ಹಾಕುವುದು ಹೇಗೆ ಅಂತ ಅನ್ನುವಂಥ ವಿಚಾರ. ಈ ಒಂದು ಸಂಚಿಕೆಯಲ್ಲಿ ಈ ಸ್ಕ್ಯಾಮ್ಸ್ಗಳ ಬಗ್ಗೆ, ಚೀಟಿ ಹಾಕಿ scam ಆಗಿರುವಂತವರ ವಿಚಾರಗಳ ಬಗ್ಗೆ ಮತ್ತೆ ಯಾವ ರೀತಿ scam ಎಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಾನು ಸುವಿಸ್ತಾರವಾಗಿ ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಚೀಟಿ ಅಂದ ತಕ್ಷಣ ಏನು? chitfund act 1982ನೇ ವರ್ಷ ಈ ಒಂದು ಆಕ್ಟ್ ನ ಪ್ರಕಾರ ಯಾರು ಬೇಕಾದ್ರೂ ಚೀಟಿಯನ್ನ ಪ್ರಾರಂಭಿಸಬಹುದು ಅನ್ನುವಂಥ ವಿಚಾರ. ಚೀಟಿ ಅಥವಾ chitfund ಅಂತ ನಾವೇನ್ ಕರಿತೀವಿ, ಈ ಒಂದು ಚೀಟಿ ನಿಧಿಯಲ್ಲಿ ಬಹಳಷ್ಟು ಬಗೆ ಬಗೆಯಲ್ಲಿದೆ. ಒಂದು ರಿಜಿಸ್ಟರ್ಡ್ ಆಗಿರುವಂತಹ ಒಂದು ಸಂಸ್ಥೆ ಪ್ರೈವೇಟ್ ಆಗಿ ಈ chitfund ಸಂಸ್ಥೆಗಳನ್ನ ನಡೆಸಬಹುದು ಅನ್ನುವಂಥ ವಿಚಾರ ಇದೆ. ಇನ್ನೊಂದು ಸರ್ಕಾರದ ಸಂಸ್ಥೆಗಳು ಸಹ ಈ ಒಂದು public ಸೆಕ್ಟರ್ ಅಂಡರ್ಟೇಕಿಂಗ್ ಅಡಿಯಲ್ಲಿ ಚಿಟ್ ಫಂಡ್ಸ್ ಗಳನ್ನ ನಡೆಸ್ತವೆ. ಹಾಗೆ ಅನ್ಆರ್ಗನೈಸ್ಡ್ ಆಗಿ ಮತ್ತೆ ತುಂಬಾ ಲಿಮಿಟೆಡ್ ಆಗಿ ಕೂಡ ಕೆಲವು ಸಂಸ್ಥೆಗಳು chitfund ಅನ್ನ ಆರಂಭಿಸ್ತಾರೆ. ಇದು ಯಾವುದು ರಿಜಿಸ್ಟರ್ ಆಗಿರಲ್ಲ, ಇದು ಇಲ್ಲಿಗಲ್ ಅಂತಾನೂ ಹೇಳಕ್ ಬರಲ್ಲ, ಆದ್ರೆ ಚಿಟ್ ಫಂಡ್ಸ್ ಅನ್ನ ನಡೆಸ್ತಾ ಇರ್ತಾರೆ. ಈಗ ಖಾಸಗಿಯಾಗಿ ಮತ್ತೆ ಸರ್ಕಾರದ ಒಂದು ವ್ಯಾಪ್ತಿ ಅಡಿಯಲ್ಲಿ ಮಾಡೋದು ಚಿಟ್ ಫಂಡ್ಸ್ ಹೇಗೆ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಚಿಟ್ ಫಂಡ್ಸ್ ಅಂದ್ರೆ ಏನು ಅನ್ನೋದು ತಿಳಿಯೋಣ. chitfund ಅಂತಂದ್ರೆ ಅವಶ್ಯಕ್ಕೆ ತಕ್ಕ ಒಂದು ಸಮಯಕ್ಕೆ ತಕ್ಕನಾಗೆ ಹಣದ ಅವಶ್ಯಕತೆ ಇದೆ ಅಂದಾಗ ಸಾಧಾರಣವಾಗಿ ಅನ್ಆರ್ಗನೈಸ್ಡ್ ಸೆಕ್ಟರ್ ಅಲ್ಲೇ ಜಾಸ್ತಿ ಜನ ಚಿಟ್ ಫಂಡ್ಸ್ ಅನ್ನ ಬಳಸ್ತಾರೆ. ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂದ್ರೆ ಯಾವುದು ಅಂದ್ರೆ ಈ ಗಾರ್ಮೆಂಟ್ ವ್ಯಾಪಾರ ಆಗಿರ್ಬೋದು, ಅಥವಾ ಸಣ್ಣ ಸಣ್ಣ ಒಂದು ವ್ಯಾಪಾರಗಳಾಗಿರ್ಬೋದು, ಪೆಟ್ಟಿಗೆ ಅಂಗಡಿ ಆಗಿರ್ಬೋದು, ಅಥವಾ ಒಂದು ಪಾನಿಪುರಿ ಸ್ಟಾಲ್ ಇರ್ಬೋದು, ಒಂದು ಜ್ಯೂಸ್ ಸೆಂಟರ್, ಜ್ಯೂಸಿನ ಅಂಗಡಿ ಇರ್ಬೋದು. ಈ ರೀತಿ ಬೇರೆ ಬೇರೆ ಸಣ್ಣ ಸಣ್ಣ ವ್ಯಾಪಾರಗಳು, ಒಂದು ಸೊಪ್ಪು ಮಾರುವಂತ ಒಂದು ಮಹಿಳೆ ಅಥವಾ ಒಬ್ಬ ವ್ಯಕ್ತಿ ಇರ್ಬೋದು. ಈತನಿಗೆ ಹಣದ ಅವಶ್ಯಕತೆ ಇದೆ ಅಂದಾಗ ಆತ ಏನ್ ಮಾಡ್ತಾನೆ ಅಂದ್ರೆ ಅವರ ಒಂದು ಸ್ನೇಹಿತರೊಂದಿಗೆ ಸೇರ್ಕೊಂಡು ಒಂದು chitfund ಅಲ್ಲಿ ತೊಡಗಿಸ್ಕೊಳ್ತಾನೆ ಅಥವಾ ಚೀಟಿ ಹಾಕ್ತಾನೆ ಅಂತ ವಿಚಾರ. ಈ ಚೀಟಿ ಹಾಕುವಂತ ಪ್ರಕ್ರಿಯೆ ಏನು ಅಂದ್ರೆ ಒಬ್ಬ ವ್ಯಕ್ತಿಗೆ ತಲಾ ಇಷ್ಟು ಅನ್ನುವಂಥದ್ದನ್ನ ನಿರ್ಣಯಿಸಲಾಗುತ್ತೆ. ಇದರಲ್ಲಿ ಎರಡು ವಿಷಯ ಇದೆ. ಒಂದು, ಚೀಟಿ ಹಾಕೋದ್ರ ಮೂಲಕ ಹಣವನ್ನ savings ಮಾಡಬಹುದು ಅನ್ನೋದನ್ನ ಅವ್ರು ಹೇಳ್ತಾರೆ. ಅದೇ ರೀತಿ ಇನ್ನೊಂದು ಬಗೆ ಏನಂದ್ರೆ ಇನ್ವೆಸ್ಟ್ಮೆಂಟ್ ಆಗು ಇದನ್ನ ಪರಿಗಣಿಸಬಹುದು ಅಂತ. ಅದು ಹೇಗೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಸಾಧಾರಣವಾಗಿ 5 ಜನ ಇದ್ದಾರೆ, 5 ಜನ ಚೀಟಿ ಹಾಕ್ತಾರೆ ಅಂದ್ರೆ ಒಬ್ಬರಿಗೆ ಇಷ್ಟು ಅಮೌಂಟ್ ಅಂತ ಹೇಳಿ ಒಂದು ನಿಗದಿಪಡಿಸಿದ್ರೆ, 1,000 ರೂಪಾಯಿ ಒಬ್ರು ಹಾಕ್ತಾರೆ ಅಂತಂದ್ರೆ 5 ಜನಕ್ಕೆ 5,000 ರೂಪಾಯಿ ಆಯ್ತು ಅಂತ ಅನ್ಕೊಳ್ಳೋಣ. ಈ 5,000 ರೂಪಾಯಿ ಬಂದಂತ ಹಣದಲ್ಲಿ ಈ 5 ಜನ ಏನ್ ಮಾಡ್ತಾರೆ, ಚೀಟಿನ ಕರಿಬಹುದು. 5 ಜನರ ಪೈಕಿಲಿ ಒಬ್ರು ಚೀಟಿ ಕರೆಯಕ್ಕೆ ಬೇಡ ಅಂತ ಹೇಳಿ ಹಿಂದೇಟ್ ಹಾಕೋದು ಇರುತ್ತೆ, ನಾವು ನೋಡಿರ್ತೀವಿ.
ಈ 4 ಜನ ಯಾರು ಕರೆದಿರ್ತಾರೋ ಆ ಕರೆದಿರುವಂತಹ ಬೆಲೆ ಏನಿದೆ ಅಂದ್ರೆ 5,000ಕ್ಕಿಂತ ಕಡಿಮೆಯಲ್ಲಿ ಆ ಒಂದು ಆಕ್ಷನ್ ಸ್ಟಾರ್ಟ್ ಆಗುತ್ತೆ. ಬಿಡ್ಡಿಂಗ್ ಅಂತ ನಾವೇನ್ ಕರಿತೀವಿ, ಹರಾಜು ಅಂತ ನಾವೇನ್ ಹೇಳ್ತೀವಿ, ಆ ತರ ಈ ಹಣವನ್ನ ಯಾರು ಕಡಿಮೆ ಹಣವನ್ನ ಅವರು ಬಿಡ್ ಮಾಡಿರ್ತಾರೋ ಅವರಿಗೆ ಒಂದು ಹಣವನ್ನ ನೀಡಲಾಗುತ್ತೆ. ಬಾಕಿ ಇದ್ದಂತ ಹಣವನ್ನ ಸಮಾನಾಂತರವಾಗಿ ಯಾರ ಹಣವನ್ನ ಪಡ್ಕೊಂಡಿರ್ತಾರೋ ಅವ್ರನ್ನ ಹೊರತುಪಡಿಸಿ ಇನ್ಯಾರು ಬಾಕಿ ಇದ್ದಾರೋ ಅವರಿಗೆ ಸಮಾನಾಂತರವಾಗಿ ಒಂದು ಹಣವನ್ನ ನೀಡಲಾಗುತ್ತೆ, ಬಾಕಿ ಇರುವಂತಹ ಹಣನ. ಮತ್ತೆ ಅದರಲ್ಲಿ ಶೇಕಡ ಇಂತಿಷ್ಟು ಕಮಿಷನ್ ಅಂತೇಳಿ ಆ ಯಾರು ಚೀಟಿ ನಡೆಸ್ತಿರ್ತಾರ ವ್ಯಕ್ತಿಯೋ ಇದಾನಲ್ವ ಆತ ಒಂದು ಕಮಿಷನ್ ಅಂತೇಳಿ ಒಂದಿಷ್ಟು ಅಮೌಂಟ್ ಅನ್ನ ತನ್ನ ಒಂದು ಕೈಗೆ ಇಟ್ಕೊಂತಾರೆ ಅನ್ನುವಂಥ ವಿಚಾರ. ಇದು ತಿಂಗಳು ತಿಂಗಳ ಪ್ರಕ್ರಿಯೆ ಆಗಿರುತ್ತೆ. ಕೆಲವು ಚೀಟಿಗಳು 14 ತಿಂಗಳಿರುತ್ತೆ, ಕೆಲವು 40 ತಿಂಗಳಿರುತ್ತೆ, ಕೆಲವು 90 ತಿಂಗಳಿರುತ್ತೆ. ಅದು ಅವರವರ ಒಂದು ಸಾಮರ್ಥ್ಯಕ್ಕೆ, ಆ ಚೀಟಿಯನ್ನ ಒಂದು ವ್ಯವಸ್ಥೆಗೆ ಅನುಗುಣವಾಗಿ ಅವರ ನಿರ್ಧಾರಗಳನ್ನ ತಗೊಬಹುದು. ಕೆಲವೊಂದು 1 ವರ್ಷದ ಚೀಟಿ, ಕೆಲವೊಂದು 5 ವರ್ಷದ ಚೀಟಿ, ಈ ರೀತಿ ಎಲ್ಲ ಇರುತ್ತೆ. ಇದರ ಮೂಲಕ ಏನು ಲಾಭ, ಯಾಕೆ ಈ ತರ ಮಾಡ್ತಾರೆ ಅಂದ್ರೆ, ಈ ಚೀಟಿನ ನಡ್ಸ್ಕೊಂತ ಹೋಗ್ತಾ ಇದ್ದಂಗು ಒಂದು 6 ತಿಂಗಳವರೆಗೆ ಒಂದು ಲಾಕಿನ್ ಅನ್ನೋ ಪ್ರಕ್ರಿಯೆ ಇರುತ್ತೆ. ಅಂದ್ರೆ ಹಣವನ್ನ ಯಾವುದೇ ರೀತಿಯಾಗಿ ಹಣವನ್ನ ತೆಗೆಯುವಂತ ಸಾಧ್ಯತೆಗಳು ಅಲ್ಲಿ ಬರೋದಿಲ್ಲ ಅನ್ನುವಂಥ ವಿಚಾರ. 6 ತಿಂಗಳು ಸತತವಾಗಿ 5 ಜನನು ಸಾವಿರ ಸಾವಿರ ರೂಪಾಯಿ ಹಾಕೊಂತ ಹೋದಾಗ ಒಂದು ದೊಡ್ಡ ಮೊತ್ತ ಆ 6 ತಿಂಗಳಲ್ಲಿ ಆಗುತ್ತೆ. ಆ 6 ತಿಂಗಳಾದ ಬಳಿಕ ಈ ಒಂದು ಚೀಟಿ ಕರೆಯುವ ಒಂದು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅನ್ನುವಂಥ ವಿಚಾರ. ಇದರಲ್ಲಿ ಸಮಸ್ಯೆಗಳೇನು, ಇದು ಚೆನ್ನಾಗಿದೆಯಲ್ಲ ಈ ಸ್ಕೀಮ್ ಅಂತ ಹೇಳಿ ಬಹಳಷ್ಟು ಜನ ಅನ್ಕೊಬಹುದು. ಆದ್ರೆ ಇದರಲ್ಲಿ ಸಮಸ್ಯೆಗಳಿದೆ. ಮುಖ್ಯವಾಗಿ ಏನು ಅಂತಂದ್ರೆ, ಈ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿರೋರು ಯಾವುದೇ ರೀತಿಯಾಗಿ ಒಂದು ರೀತಿ ಖಾಸಗಿ ಕಂಪನಿಗಳು ರಿಜಿಸ್ಟರ್ ಆಗದೇ ಇದ್ದಂತ ಕಂಪನಿಗಳ ಮೂಲಕ ಅಥವಾ ನಾನು ಹೇಳ್ದಂಗೆ ಒಂದು ಸಣ್ಣ ಸಣ್ಣ ಗುಂಪುಗಳ ಮೂಲಕ ಮಾಡುವಂತ ಚೀಟಿಯಲ್ಲಿ ನಂಬಿಕೆ ಬಹಳ ದೊಡ್ಡ ಪಾತ್ರವಾಗಿರುತ್ತೆ. ಟ್ರಸ್ಟ್ ಅಂತ ನಾವೇನ್ ಕರಿತೀವಿ ಅದು. ನಂಬಿಕೆ ಕಳ್ಕೊಂಡು ಹೋದ್ರು ಅಂದ್ರೆ ಏನಾಗುತ್ತೆ ಅನ್ನೋದ್ರಂಗೆ ಉದಾಹರಣೆಗಳನ್ನ ನಾವು ನೋಡ್ಬೋದು. ಆಮೇಲೆ ಗ್ರೀಡ್ ಅನ್ನೋಂಥ ಫ್ಯಾಕ್ಟರ್ ಬಹಳ ಮುಖ್ಯ ಇದರಲ್ಲಿ. ಗ್ರೀಡ್ ಅಂದ್ರೆ ಏನು? ಗ್ರೀಡ್ ಅಂದ್ರೆ ಅತಿ ಆಸೆ. ಅದಕ್ಕೆ ನಾವು ಗಾದೆ ಮಾತು ಕೇಳ್ತೀವಿ, ಅತಿ ಆಸೆ ಗತಿಗೇಡು ಅಂತ ಕೇಳ್ತೀವಲ್ಲ, ಆ ರೀತಿ ಈ ಅತಿ ಆಸೆ ಪಡೋದ್ರಿಂದ ಆಗುವಂತ ಒಂದು ಪ್ರಾಬ್ಲಮ್ಸ್ಗಳು ಎಷ್ಟು ಅಂತಂದ್ರೆ, ಬಹಳಷ್ಟು ಕಡೆ ವಂಚನೆಗಳ ನಡೆಯುತ್ತೆ. ಬಹಳಷ್ಟು ಬಾರಿ ಈ ಚೀಟಿ ಹಾಕಿರ್ತಾರೆ, 6 ತಿಂಗಳ ತನಕ ಸತತವಾಗಿ ಚೀಟಿ ಹಾಕೊಂತ ಹೋಗ್ತಾ ಇರ್ತಾರೆ. 6ನೇ ತಿಂಗಳ ತನಕ ಹಾಕದ ಮೇಲೆ 7ನೇ ತಿಂಗಳಿಗೆ ಏನ್ ಮಾಡ್ತಾರೆ, ಚೀಟಿ ಕರೆದಾಗ ಇವರಿಗೆ ಆ ಸಾಲವನ್ನು ನೀಡಲಾಗಿರುತ್ತೆ ಅನ್ಕೊಳ್ಳಿ. 8ನೇ ತಿಂಗಳಿಗೆ ಆತ ತಲೆಮರೆಸ್ಕೊಳ್ಳುವಂತ ಸಾಧ್ಯತೆ ಇದ್ದಾಗ ಹಣವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ಹಾಗೆ ಕೊಟ್ಟಂತ ಹಣ ವಾಪಸ್ಸು ಕಟ್ಟುವಂತ ಸಾಮರ್ಥ್ಯ ಇಲ್ಲ ಅಂದಾಗ ಕೆಲವು ಬಾರಿ ಚೀಟಿ ಒಂದು ಸಮಸ್ಯೆಗೆ ಒಳಪಡುತ್ತೆ. ಅದನ್ನ ನಾವು ಕ್ರೆಡಿಟ್ ವರ್ತಿನೆಸ್ ಅಂತ ಕರಿತೀವಿ. ಯಾರಿಗೆ ಒಂದು ಸಾಮರ್ಥ್ಯ ಇದೆ, ಹಣಕಾಸಿನ ಒಂದು ಸಾಮರ್ಥ್ಯ ಇದೆ, ಅವರು ಚೀಟಿ ಹಾಕಿದ್ರೆ ಅದು ಸೂಕ್ತವಾಗಿ ಆ ಸಾಲವನ್ನು ಪಡೆದ ಬಳಿಕ ಅದರ ಬಡ್ಡಿ ಸಮೇತ ಹಣವನ್ನು ನೀಡೋದಕ್ಕೆ ಅದು ಪೂರಕವಾಗುತ್ತೆ ಅನ್ನುವಂಥ ವಿಚಾರ. ಆದ್ರೆ ಕ್ರೆಡಿಟ್ ವರ್ತಿನೆಸ್ ಇಲ್ಲ ಅಂದಾಗ ಈ ಒಂದು ಸಮಸ್ಯೆ ಉದ್ಭವವಾಗುತ್ತೆ ಅನ್ನುವಂಥ ವಿಚಾರ. ಹಾಗೆ ಇನ್ನೊಂದು ರೀತಿ ಏನು ಅಂತಂದ್ರೆ, ಈ ಹಣವನ್ನ ತಗೊಂಡ ಬಳಿಕ ಯಾರು ಪಡ್ಕೊಂಡಿರ್ತಾರೋ, ಸಾಲ ಪಡ್ಕೊಂಡಿರ್ತಾರೋ, ಆ ಸಾಲ ಪಡ್ಕೊಂಡಂತ ವ್ಯಕ್ತಿ ಮತ್ತೆ ಯಾರು ಈ ಒಂದು ಉಸ್ತುವಾರಿ ಇಟ್ಕೊಂಡಿರ್ತಾರೋ ಅವರೊಳಗಡೆ ಒಳ ಒಪ್ಪಂದದ ಮೂಲಕ ಬಾಕಿ ಇರುವಂತಹ ಚೀಟಿದಾರರನ್ನ ಏಮಾರಿಸ್ಬಿಟ್ಟು ಹೋಗುವಂತಹ ಪ್ರಕ್ರಿಯೆಗಳನ್ನ ನಾವು ನೋಡ್ತೀವಿ. ಅಲ್ಲಲ್ಲಿ ಬಹಳಷ್ಟು ರೀತಿಯಾದಂತಹ ವಿಚಾರಗಳಿದೆ. ಮತ್ತೆ ಚೀಟಿ ಹಾಕೋದ್ರೊಳಗಡೆ ಇನ್ನೊಂದು ಬಗೆ ಇದೆ, ಅದೇನು ಅಂದ್ರೆ ಈ ಪ್ರಾಡಕ್ಟ್ ಅನ್ನ ಮಾರುವಂತ ಒಂದು ಬಗೆ. ಅದನ್ನ ನಾವು MLM ಅಂತ ಕರಿತೀವಿ, ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಕರಿತೀವಿ. ಬಹಳಷ್ಟು ಸಂಸ್ಥೆಗಳು ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಲ್ಲಿ ತೊಡಗಿಸ್ಕೊಂಡು ಯಶಸ್ವಿಯಾಗೂ ಕೂಡ ಈಗ ನಡೀತಾ ಇದೆ. ಕಳೆದ ಒಂದೆರಡು ದಶಕದಿಂದ ನಾವು ನೋಡೋದಾದ್ರೆ ಹಲವಾರು ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಪೈಕಿ MLM ಪೈಕಿಯಲ್ಲಿ ಕೆಲವು ಬ್ರ್ಯಾಂಡ್ಗಳೆಲ್ಲ ಇದೆ. ಅದ್ರ ಹೆಸರನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡಲ್ಲ. ಈ ರೀತಿಯಾದಂತಹ ಸಂಸ್ಥೆಗಳು ಏನ್ ಮಾಡ್ತವೆ, MLM ಪ್ರಕ್ರಿಯೆ ಮೂಲಕ ಚೀಟಿಯ ಒಂದು ಪ್ರಕ್ರಿಯೆ ರೀತಿಯಲ್ಲಿ ಪ್ರಾಡಕ್ಟ್ ನ ಮಾರುವಂತ ಒಂದು ಪ್ರಕ್ರಿಯೆ, ಅದರ ಮೂಲಕ ಕಮಿಷನ್ಗಳನ್ನ ಯಾರು ಮಾರಾಟ ಮಾಡ್ತಾರೋ ಸೇಲ್ಸ್ ಆಗಿರುತ್ತೋ ಆ ಸೇಲ್ಸ್ಗೆ ತಕ್ಕಂತೆ ಒಂದು ಕಮಿಷನ್ ಅನ್ನ ಅವರಿಗೆ ಸೇಲ್ಸ್ ಮಾಡಿದವರಿಗೆ ನೀಡಲಾಗುತ್ತೆ. ಇದೆಲ್ಲ ಒಂದು ಮಾರ್ಕೆಟಿಂಗ್ ನಲ್ಲಿ ಇರುವಂತ ಒಂದು ಯುಕ್ತಿ ಆಗಿರುತ್ತೆ. ಇದೊಂದು ಟೆಕ್ನಿಕ್ ಅಂತ ನಾವು ಹೇಳ್ಬೋದು, ಮಾರ್ಕೆಟಿಂಗ್ ಟೆಕ್ನಿಕ್. ಹಾಗೆ ಕೆಲವು ಸಂಸ್ಥೆಗಳು ಒಂದು ಅವಾರ್ಡ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ಒಂದು ಕಲರಿಂಗ್ ಮೂಲಕ ಗೋಲ್ಡ್, ಪ್ಲಾಟಿನಮ್, ಸಿಲ್ವರ್ ಅನ್ನುವಂಥ ಯಾವುದೋ ಒಂದು ಇದು ಬ್ರ್ಯಾಂಡ್ ಅನ್ನ ಹೇಳ್ಬೋದಾಗಿರ್ಬೋದು. ಅದು ಒಂದು ರೆಡ್, ಬ್ಲೂ, ಗ್ರೀನ್ ಅಥವಾ ಏನೋ ಒಂದು ಕಲರಿಂಗ್ ವ್ಯವಸ್ಥೆ ಅಡಿಯಲ್ಲಿ ಎಷ್ಟು ಸೇಲ್ಸ್ ಆಗಿದೆ, ಏನು ಆತ ಎಷ್ಟು ಕಮಿಷನ್ ಪಡ್ಕೊಂತ ಇದ್ದಾನೆ ಅನ್ನುವಂಥ ವಿಚಾರಗಳೆಲ್ಲ ನಡೀತಾ ಇರುತ್ತೆ. MLM ಸ್ಕೀಮ್ಗಳು ಬರೀ ಇದಕ್ಕೆ ಮಾತ್ರ ಸೀಮಿತವಾಗಿದೆ ಅಂದ್ರೆ ಅಲ್ಲ, ಮಿಸ್ ಸೆಲ್ಲಿಂಗ್ ಇಲ್ಲಿ ನಡೆಯುತ್ತೆ. ಮಿಸ್ ಸೆಲ್ಲಿಂಗ್ ಅಂದ್ರೆ ಒಂದು ಪ್ರಾಡಕ್ಟ್ ನ ಒಂದು ಗುಣಮಟ್ಟ ಏನು ಎಂತ ಅನ್ನೋದನ್ನೇ ನಮಗೆ ಗೊತ್ತಿಲ್ಲದೇನೆ ಆ ಪ್ರಾಡಕ್ಟ್ ನ ಬ್ರ್ಯಾಂಡ್ ಏನು ಎಂತ ಅಂತ ಗೊತ್ತಿಲ್ಲದೇನೆ ಮಾರುವಂತ ಒಂದು ಸಮಯದಲ್ಲಿ ಏನಾಗುತ್ತೆ, ತಮಗೆ ಇಷ್ಟ ಬಂದಂತೆ ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ಅದ್ರ ಮೂಲಕ ಏನಾಗುತ್ತೆ, ಆ ಪ್ರಾಡಕ್ಟಿನ ಗುಣಮಟ್ಟ ಏನು ಅಂತ ತಿಳ್ಕೊಳ್ಳದೇನೆ ಗ್ರಾಹಕ ಪಡ್ಕೊಳ್ತಾನೆ. ಅದರಿಂದ ಕೆಲವು ಬಾರಿ ಸೈಡ್ ಎಫೆಕ್ಟ್ಸ್ ಗಳಾಗುವಂತ ಸಾಧ್ಯತೆಗಳಿದೆ. ಒಂದು ವೇಳೆ ಅದು ವೈದ್ಯಕೀಯ ಒಂದು ವಸ್ತು ಆಗಿತ್ತು ಒಂದಲ್ಲಿ. ಅದೇ ರೀತಿ ಮಿಸ್ ಸೆಲ್ಲಿಂಗ್ ನ ಮೂಲಕ ಇನ್ನೂ ಏನಾಗುತ್ತೆ, ಗ್ರಾಹಕ ಆತನಿಗೆ ಏಮಾರಿಸಬೇಕು ಅಂತಾನೆ ಏನ್ ಮಾಡ್ತಾರೆ, ಈ ಮಾರ್ಕೆಟಿಂಗ್ ಮಾಡುವಂತವ್ರು ಕಮಿಷನ್ ಜಾಸ್ತಿ ಸಿಗುತ್ತೆ ಅಂತ ಏಮಾರಿಸುವಂತ ಒಂದು ಪ್ರಕ್ರಿಯೆ ಇರುತ್ತೆ. ಈ ಮಿಸ್ ಸೆಲ್ಲಿಂಗ್ ಅನ್ನೋದು ಬರೀ ಈ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಅಂತಂದ್ರೆ ಇಲ್ಲ, ಇದು ಬಹಳಷ್ಟು ಕಡೆ ಇದೆ ಮಿಸ್ ಸೆಲ್ಲಿಂಗ್ ಅನ್ನೋದು. ಇನ್ಶೂರೆನ್ಸ್ ಸೆಕ್ಟರ್ಸ್ ಗಳಲ್ಲೂ ಕೆಲವು ಬಾರಿ ನಾವು ನೋಡಿರ್ತೀವಿ, ಪಾಲಿಸೀಸ್ ಗಳನ್ನ ಹಾಕಿ ಮೋಸ ಹೋದವರೆಲ್ಲ ಇರ್ತಾರೆ. ಇದೆಲ್ಲ ಮಿಸ್ ಸೆಲ್ಲಿಂಗಿನ ಒಂದು ವಿಚಾರ. ಹಾಗೆ ಬಂಗಾರದ ಸ್ಕೀಮ್ಸ್ ಗಳಲ್ಲೂ ಹಲವಾರು ಸ್ಕ್ಯಾಮ್ಸ್ ಗಳು ನಡೀತಾ ಇರುತ್ತೆ. MLM scams ಗಳ ಬಗ್ಗೆ ನೀವು ಕೇಳಿರ್ತೀರಾ. ಬೆಂಗಳೂರಿನಲ್ಲಿ ಒಂದು ಸಮಾಜಕ್ಕೆ ಸೇರಿದ ಒಬ್ಬ ವ್ಯಕ್ತಿ scam ಮಾಡಿದಂತ ಒಂದು ಹಗರಣ ನಿಮಗೆ ಗೊತ್ತಿರುತ್ತೆ. ಹಾಗೆ ಬೆಂಗಾಲದಲ್ಲಿ ಶಾರದಾ chitfund scam ಅನ್ನುವಂಥದ್ದು scam ನ ಮೂಲಕ 30,000 ಕೋಟಿ ಆ ಹಗರಣ ಆಗಿತ್ತು. ಈ ರೀತಿ ಎಲ್ಲ ಸಮಸ್ಯೆಗಳಿದೆ. ಎಷ್ಟು ನೀವು ರೆಗ್ಯುಲೇಟೆಡ್ ಮಾರ್ಕೆಟ್ ಹತ್ರ ಅಥವಾ ರೆಗ್ಯುಲೇಟೆಡ್ ಆಗಿ ನೀವು ಹಣವನ್ನು ಹಾಕ್ತಾ ಹೋಗ್ತೀರೋ, ಆ ರೆಗ್ಯುಲೇಟೆಡ್ ಆಗಿರುವಂತ ವ್ಯವಸ್ಥೆ ಅಡಿಯಲ್ಲಿ ನೀವು ಹಣವನ್ನು ಹಾಕ್ತೀರಾ, ಅಷ್ಟು ಸೇಫ್ ಆಗಿರ್ತೀರಾ ಅನ್ನೋಂಥ ವಿಚಾರ. ಇನ್ನೊಂದು ಏನು ಅಂತಂದ್ರೆ, ಈ ಒಂದು ಚಿಟ್ ಹಾಕುವಂತ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳುವಂತಹ ವ್ಯಕ್ತಿಗಳ ಒಂದು ಹಿನ್ನೆಲೆನ ನಾವು ಗಮನಿಸಬೇಕಾಗುತ್ತೆ. ಆ ಹಿನ್ನೆಲೆನ ನಾನು ಹೇಳ್ದಂಗೆ ನಂಬಿಕೆಯ ಒಂದು ವಿಷಯ ಬಂದಾಗ ಈ ಒಂದು ಹಿನ್ನೆಲೆ ಬಹಳ ಮುಖ್ಯ. ಸಾಧಾರಣವಾಗಿ ಏನ್ ಮಾಡ್ತಾರೆ, ರಾಜಕಾರಣಿಗಳು ತಮ್ಮ ಕೈ ಕೆಳಗಿರುವಂತಹ ವ್ಯಕ್ತಿಗಳ ಅಡಿಯಿಂದ ಆ ಹಣವನ್ನ ಕೊಡ್ತಾರೆ. ಬೇನಾಮಿಗಳ ಮೂಲಕ ಚಿಟ್ ಫಂಡ್ಸ್ ಅಲ್ಲೆಲ್ಲ ಹಣವನ್ನ ಹಾಕೋದನ್ನ ನಾವು ಗಮನಿಸಬಹುದು. ಹಾಗೆ ಒಬ್ಬ ಪ್ರತಿಷ್ಠಿತ ಒಬ್ಬ ವ್ಯಕ್ತಿ ಇದ್ದಾನೆ, ಒಬ್ಬ realestate ಮಾಲೀಕ, ಏಜೆಂಟ್ ಇದ್ದಾನೆ ಅಂದ್ರೆ ಆತನ ಮೂಲಕ ಹಾಕ್ಸೋದಾಗಿರ್ಬೋದು, ಅಥವಾ ಒಬ್ಬ ಪ್ರತಿಷ್ಠಿತ ಬಿಲ್ಡರ್ ಇದ್ದಾನೆ ಅವನ ಮೂಲಕ ಚಿಟ್ ಫಂಡ್ಸ್ ಅನ್ನು ಮಾಡೋದಾಗಿರ್ಬೋದು. ಈ chitfund ಅನ್ನ ನಡೆಸುವಂತ ವ್ಯಕ್ತಿಯ ಹಿನ್ನೆಲೆ ಅಂತ ನಾನು ಹೇಳ್ತಾ ಇದ್ದಾಗ, ಆತ ಒಬ್ಬ ಪ್ರತಿಷ್ಠಿತ ರೌಡಿ ಆಗಿರ್ಬೋದು, ಗುಂಡ ಆಗಿರ್ಬೋದು. ಆತನ ಹಿನ್ನೆಲೆ ಏನು ಅಂದ್ರೆ ಆತರ ಬೇರೆ ರೀತಿ mafia ದಲ್ಲಿ ತೊಡಗಿಸ್ಕೊಂಡಿರ್ಬೋದು, ಬಹಳಷ್ಟು ಪ್ರಕರಣಗಳು ಆತನ ಮೇಲೆ ಇರ್ಬೋದು. ಇವರು ಸಹ ಈ ಒಂದು ಚೀಟಿಯ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ತಾರೆ, ಒಂದು ಕೈಯನ್ನ ಹಾಕ್ತಾರೆ. ಲೋಕಲ್ ರೌಡಿಗಳು, ಪುಡಿ ರೌಡಿಗಳನ್ನೆಲ್ಲ ಹಾಕಿ ವಸೂಲಿ ಮಾಡೋದಕ್ಕೆ ಅವರನ್ನು ಬಿಡ್ತಾರೆ ಅನ್ನುವಂಥ ವಿಚಾರ.
ಇದೆಲ್ಲವೂ ಸಹ ಬರುತ್ತೆ. ಅದರಿಂದ chitfund ತಗೊಳಕ್ಕೂ ಮುಂಚೆ, ಸಾಲ ಅಂತ ತಗೊಳಕ್ಕೂ ಮುಂಚೆ ಒಮ್ಮೆ ಇದನ್ನು ಸಹ ನೀವು ಯೋಚನೆ ಮಾಡಿ ನೋಡಿ. ಅದೇ ರೀತಿ ಬಹಳಷ್ಟು ಜನ ಈ ಚಿಟ್ ಫಂಡ್ಸ್ನಲ್ಲೆಲ್ಲ ತೊಡಗಿಸ್ಕೊಳ್ಳೋದನ್ನ ನಾವು ನೋಡಿರ್ತೀವಿ. ಆದ್ರೆ ಅದನ್ನ ರೆಗ್ಯುಲೇಟೆಡ್ ಆಗಿ ತಗೊಂಬರೋದಕ್ಕೆ ನಾವು ರೆಗ್ಯುಲೇಟೆಡ್ ಆಗಿರುವಂತಹ ಚಿಟ್ ಫಂಡ್ಸ್ಗಳಲ್ಲಿ ಹೂಡಿಕೆ ಮಾಡೋದು ಬಹಳ ಸೂಕ್ತ ಅನ್ನುವಂಥ ವಿಚಾರ. ಆದ್ರೆ ಎಷ್ಟರ ಮಟ್ಟಿಗೆ ಇದು ಬೇಕು ನಿಮಗೆ ಅನ್ನೋದನ್ನು ಸಹ ನೀವು ಯೋಚನೆ ಮಾಡಬೇಕು. ಯಾಕಂದ್ರೆ ಇಂದಿನ ಕಾಲಘಟ್ಟದಲ್ಲಿ ವಿದ್ಯಾವಂತರಾಗಿ ನಾವೆಲ್ಲ ಬರ್ತಾ ಇದ್ದೀವಿ ಅಂದಾಗ ಬಹಳಷ್ಟು ಬಾರಿ ನಾವು ಬ್ಯಾಂಕಿನ ಮೂಲಕವೇ ನಾವು ಸಾಧಾರಣವಾಗಿ ರೆಕರಿಂಗ್ ಡೆಪಾಸಿಟ್ಸ್ ಮಾಡೋದ್ರ ಮೂಲಕವೇ ನಾವು ಹಣವನ್ನ ಗಿಟ್ಟಿಸ್ಕೊಳ್ಬಹುದು. ಅದು ಬಡ್ಡಿನೂ ಸಿಗುತ್ತೆ ರೆಕರಿಂಗ್ ಡೆಪಾಸಿಟ್ ಮೂಲಕ, ಆ ಒಂದು ವಿಷಯ. ಆದ್ರೆ ಈ ಚಿಟ್ ಫಂಡ್ಗೆ ಯಾಕೆ ಹೋಗ್ತಾರೆ ಅಂದ್ರೆ ಒಂದು ಕಡಿಮೆ ಕಂತಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಹಣ ಸಿಗುತ್ತೆ ಸಾಲವಾಗಿ ಅನ್ನುವಂಥದ್ದು. ಅದಕ್ಕೆ ಜೀವನದಲ್ಲಿ ಮೂರು ವಿಷಯ ಜ್ಞಾಪಕ ಇಟ್ಕೊಳ್ಳಿ. ಒಂದು, ಮನುಷ್ಯ ಹಾಳಾಗಕ್ಕೆ, ಒಬ್ಬ ವ್ಯಕ್ತಿ ಹಾಳಾಗಕ್ಕೆ ಈ ಮೂರು ವಿಷಯ ಬಹಳ ಬಹಳ ಇಂಪಾರ್ಟೆಂಟ್. ಇದನ್ನ ನಾನು ಒಂದು ವಿಡಿಯೋದಲ್ಲಿ ನೋಡಿದೆ, ಒಬ್ರು ಖ್ಯಾತ ಮೋಟಿವೇಶನಲ್ ಸ್ಪೀಕರ್ ಹೇಳುವಂತ ವಿಚಾರ ಇದು. ಒಂದು leverage ಅಂತ ಕರಿತೀವಿ, ಎಲ್. ಇನ್ನೊಂದು ಲೇಡಿ ಅಂತ ಕರಿತೀವಿ, ಹೆಣ್ಣು. leverage, ಲೇಡಿ, ಎರಡು ವಿಚಾರ. ಅದು ಬಿಟ್ಟು ಮೂರನೇ ಒಂದು ವಿಚಾರ ಇದೆ, ಅದೇ ಲಿಕ್ಕರ್. ಯಾಕಂದ್ರೆ ಬಹಳಷ್ಟು ಜನ ಎಣ್ಣೆ ಹೊಡೆಯುವಂತ ವ್ಯಕ್ತಿಗಳು ಯಾರು ಇರ್ತಾರೋ ಅವರಿಗೊಂದು ಪಾಠ ಇದಾಗಿರುತ್ತೆ. ತುಂಬಾ ಜನ ಈ ಲಿಕ್ಕರಿನ ಇದರಲ್ಲಿ ಗುಂಗಿ ಅಡಿಕ್ಷನ್ಗೆ ಒಳಪಟ್ಟು ಹಾಳಾಗಿರುವಂತಹ ಎಷ್ಟೋ ಶ್ರೀಮಂತರ ಜೀವನಗಳನ್ನ ನಾವು ಗಮನಿಸಬಹುದು. ಹಾಗೆ ಈ ಹೆಣ್ಣಿಗೆ ಮನಸೋತು ಹಾಳಾಗೋದಂತ ಎಷ್ಟೋ ಜನ ವ್ಯಕ್ತಿಗಳ ಹಿನ್ನೆಲೆಗಳನ್ನ, ಪ್ರತಿಷ್ಠಿತ ವ್ಯಕ್ತಿಗಳ ಒಂದು ಹಿನ್ನೆಲೆಗಳನ್ನೆಲ್ಲ ನಾವು ನೋಡ್ಬೋದು. ಅದೇ ರೀತಿ leverage, ಈ leverage ಅನ್ನೋದು ಸಾಲ ಪಡ್ಕೊಂಡು ಹಾಳಾಗಿರುವಂತಹ ಎಷ್ಟೋ ಮನೆತನಗಳನ್ನ ಸಹ ನಾವು ನೋಡ್ಬೋದು. ಅದರಿಂದ ಚಿಟ್ ಫಂಡಿಗೆ ಹೋಗೋಕ್ಕೂ ಮುಂಚೆ ಇದರ ಬಗ್ಗೆ ಎಲ್ಲ ನೀವು ಸೂಕ್ತವಾಗಿ ನೀವು ತನಿಖೆಯನ್ನ ಮಾಡಿ ತಿಳ್ಕೊಳ್ಳಿ, ಮಾಹಿತಿನ ಪಡ್ಕೊಂಡು ನೀವು ಈ ಚಿಟ್ ಫಂಡಿನ ವ್ಯವಸ್ಥೆ ಅಡಿಯಲ್ಲಿ ಹೋಗ್ಬೋದೋ ಬೇಡವನ ನಿರ್ಣಯನ ನೀವು ನಿಮ್ಮ ಆರ್ಥಿಕ ತಜ್ಞ ಅಥವಾ ಹಣಕಾಸಿನ ತಜ್ಞ, ಫೈನಾನ್ಷಿಯಲ್ ಅಡ್ವೈಸರ್ ಬಳಿ ನೀವು ಸಲಹೆಗಳನ್ನ ಪಡ್ಕೊಂಡು ನಿರ್ಧಾರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಆರ್ಥಿಕ ತಜ್ಞ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಆಗಿರೋದು ಬಹಳ ಒಳ್ಳೆಯ ವಿಷಯ. ಆದ್ದರಿಂದ ಈ ಸೆಬಿ ರಿಜಿಸ್ಟರ್ಡ್ ಹಣಕಾಸಿನ ಅಡ್ವೈಸರ್ ಮೂಲಕ ನೀವು ಮಾಹಿತಿನ ಕಲೆ ಹಾಕಿ ನಿಮ್ಮ ಒಂದು ನಿರ್ಣಯಗಳನ್ನು ತಗೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.